ಚಾಳಿಕಿ ಹೊಯ್ಕೊಂಡು ಹೋದಳಿಕಿ ಅಂತ ಹೇಳಿ ಹಚ್ಚಿದಿ.
ಒಂದ್ ತುಸು ನಾಲ್ಗಿ ಹಚ್ಚಿ ತಿಕ್ಕೊಂಡು.
ಅದಕ್ಕ ಇರ್ಲಿ ಇರ್ಲಿ ಇರ್ಲಿ, ಬೇಕಾದ ಹೆಂಗ ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಮೌಲ ಕಾಕ ಅನ್ನುವಂತ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ.
ಹೆಂಗ್ರಿ? ಹಾ, ಇರ್ಲಿಲ್ಲ ಎರಡು ಲತ್ತಿ
ಲತ್ತಿ ನಿನಗ ಕತ್ತಿ ಕತ್ತಿನ ಕತ್ತಿ ನೀ ಹೆಂಗ ಕುದುರೆ ಆಗ್ಲಕ್ ಹೋದಿ?
ಆಗುದಿಲ್ಲ ತಂಗಿ, ಎಷ್ಟು ಸಾಬಾನ್ ಹಚ್ಚಿದ ಹಿಂಗ ಒಮ್ಮೆ ಡಪ್ಪು ಬಾರಿಸು.
ಮೊದಲ
ಏನು ಬಾರಿಸಿ ಆಡ್ತಿ, ಏನು ಆಡ್ತಿ?
ನಾವು ನಮ್ಮ ಮೌಲ ಕಾಕ ಡಬ್ ಬಾರ್ಸಾಡೋದು ಮಾಡಂಗಿಲ್ರಿಪ್ಪ.
ಇವನ್ ಹೆಂಗ ಡಪ್ಪು ಬಾರಿಸೋದು ತಂಗಿ?
ಅಲ್ಲಿ ಹಿಂದೊಂದು ನಾಯಿ ತಂದಾಳು, ಕರಿ ನಾಯಿ ತಂದಾಳು,
ಎಂತ ಬಹಳ ಫಾಜಲ್ ಮಾತಾಡವ.
ಅದನ್ನ ಎಲ್ಲಿದ್ ಹಿಡ್ಕೊಂಡು ಬಂದಿ?
ಅದ ನಾಯಿ ಆಗಿದೆ, ಅವನಾಗಿ ನಾವು ಗುರುತಿಲ್ಲದ.
ಅಲ್ಲ,
ಹಾ,
ಮೊನ್ನೆ ಟೇಜ್ದಾಗ ಚಲೋ ಅಂತ ನಾಯಿ ತಂದಿದಿ, ಮತ್ತ ನಿನ್ನ ಹಿಂಬಾಲ ಒಂದು ಸೂರು ಬಡಿ ನಾಯಿ ತಂದದಿಲ್ಲ, ಅದ್ಯಾವ ಸಂತೆಗಿತ್ತು?
ಎರಡು ತಂದಲ್ಲ, ಒಂದು ಬಾಗೇವಾಡಿ ಸಂತೆ ಆಗಿತ್ತ, ಒಂದು ಗುಲ್ಬರ್ಗ ಸಂತೆ ಆಗಿತ್ತು.
ಒಂದ ಮೇಳ ಮಾಡ್ಯಾನ ಎರಡುತ್ತರ್ನು.
ಎರಡು ತಂದಾನ, ಎರಡು ತಂದ್ರು ಮಲ ಇಡಂಗಿಲ್ಲ.
ಇದು ಹೆಂಗ
ಹೆಂಗ್ರಿ?
ಕೈಲೇ ಆಗಲ್ದವ ಮೈ ಎಲ್ಲ ಹರ್ಕೊಂಡತ್ತ, ಬಹುಶಃ ಇವನಂತವನ ಇರ್ಬೇಕವ.
ಹಾ, ಮಲೋಲ್ ಅಂತಾವು.
ನಾವ್ ಏನು ಕೇಳಿವ್ರಿ ಕಾಕ ನಿಮಗ?
ಏನಂತ ಕೇಳಿದೆವು ತಂಗಿ?
ಪರಮಾತ್ಮ ಅದಾನ ಅಂದೆ ನಾವ್ ಎಲ್ಲಿ ಅದಾನೋನ್ ಹಿಡಿದು ತೋರ್ಸ್ರಿ ಅಂತ ಹೇಳಿದಿವ.
ಹೌದಲ್ಲ,
ಪರಮಾತ್ಮ ಇದ್ದ ಮಾತು ಖರೆ ಆದ್ರ ನಾವ್ ಎಲ್ಲಿ ಅದಾನ ಅವ್ನ ಹಿಡಿದು ತೋರ್ಸ್ರಿ ಅಂತ ಹೇಳಿವ.
ಇವು ಹಿಡಿಯಂಗಿಲ್ಲ.
ಇವ್ರು ಹಿಡಿಯವ್ರ ಅಲ್ರಿ, ಹಿಡಿಯವ್ರು ಅಲ್ಲ. ಇವ್ರು ಹೆಂಗ ತಾವು ಮಾಡಂಗಿಲ್ಲ ಅಂದ್ರೆ ಹೆಂಗ ಗೊತ್ತೇನಿಪ್ಪ?
ಹೆಂಗ್ರಿ? ಹೆಂಗ್ಯವ?
ಊರಾಗ ಗೌಡ್ರ ಕ್ವಾಣ ಇದ್ದಂಗ್ರಿ ಇವ್ರು ಮೂರು ಮಂದಿ.
ಹೆಂಗ್ರಿ ಗೌಡ್ರ ಕ್ವಾಣ?
ಗೌಡ್ರ ಕ್ವಾಣ ಹೆಂಗ ಬಂದ ಎಮ್ಮಿ ಮೇಲೆ ಗದ್ದ ಹೊಕ್ಕೊಂಡು ನಿಂದ್ರದ ಅಟ್ಟ ದಗದ ಮಾಡಂಗಿಲ್ಲ, ಮತ್ತೊಂದು ಕ್ವಾಣಿಗೆ ಹೋಗ್ಬಿಡಂಗಿಲ್ಲ, ತಾನು ಹೋಗಂಗಿಲ್ಲ.
ಹೆಂಗ್ರಿ? ಇದು ಇಂಥ ಮಸಿ ಒಳಗ್ ಕ್ವಾಣ ಇದೆ. ಒಟ್ಟು ದುರ್ಗನ್ ಮುಂದೆ ಕಡೆ ಹಂಗ್ ಮಾಡೋಣ ಅದನ್ನ ಇವತ್ತು ರಾತ್ರಿ ಈ ಕ್ವಾಣಿನ.
ಅದಕ್ಕ ನಿಮ್ಮ ಕೈಲೇನು ಆಗಂಗಿಲ್ಲ.
ಹಾ,
ಮತ್ತ ಹಿಂದ ಯಾವ ಸಂತೆ ಅಂತಂದಿ, ಯಾವ ಪ್ಯಾಟೆ ಅಂತಂದಿ, ಬಿಡ್ರಿ ಅದನ್ನ.
ಏ ಬಿಟ್ಟು ಬಿಡು.
ಅದಕ್ಕೆ ಈಗೇನು ಹೇಳತ್ಯಾರು, ಒಟ್ಟ ಪರಮಾತ್ಮ ಅದಾನಂತ ಅವ್ನ ನಿರ್ಭೈಲ ವಸ್ತು ಅದಾನ, ಅವಂಗ ತಾಯಿ ತಂದೆ ಇಲ್ಲ.
ಏನಂತ ಹೇಳ್ತಾನ ತಂಗಿ ಅಂತ ಹೇಳ್ತಾನಲ್ಲ,
ಪರಮಾತ್ಮ ಅದಾನು, ಅವ್ ಮಣ್ಣು ಯಾವಾಗ ಬಂದ ಹೋದಲ್ಲ ಅವಾಗ ಸೃಷ್ಟಿ ನಿರ್ಮಾಣ ಮಾಡಿದ ಅವನ ಅವನಂತ ಅವ್ರು ಹೇಳತ್ಯಾರ.
ಹೇಳ್ತಾನ ಕರೆ ಇಲ್ಯಾಕ ಬಂದ ಮಣ್ಣು ಒಯ್ಲಕ್ಕವ ಪರಮಾತ್ಮ?
ಇರ್ಲಿ, ಸಣ್ಣ ಕೇಳು, ನಿನ್ನ ಕುದುರೆ ಕಟ್ಟು ಒಂದ್ ಜರ ಓಟು ಬಿಡಬೇಡ.
ಏನ ಕಡ್ತಲ್ಲ ಕಡ್ತಲ್ಲ. ಹಾ.
ಹರೇ ಈ ಭೂಮಿ ಬೇಕಪ್ಪ, ಮೊದಲು ಈ ಭೂಮಿ ಒಳಗ ಹುಟ್ಟ್ಯದ ಅಂದಾಗ ನಿನ್ನ ಸೀರಿ ಒಳಗ ಜಗ ಹುಟ್ಟಬೇಕಾದ್ರ ದೋತ್ರೊಂದು ಹೋಗಿರ್ಬೇಕಲ್ಲ ಅಂತ ಹೇಳತ್ಯಾರ.
ಏನ್ ಹೇಳ್ತಾನು? ಏ ಧೋತ್ರ ತರಬೇಡಿ ಈ ಕಡೆ ಸೀರ್ಯಾಗ, ನಿನ್ನ ಧೋತ್ರ ತಗೊಂಡು ಆ ಕಡೆ ಸುಟ್ಕೊಂಡು ಹೋಗ್ನಿ. ಹಾ, ಈ ಕಡೆ ತರಬೇಡಿ ನೀ.
ಇವತ್ತ ವಾದ ಏನೈತಿ, ಒಟ್ಟ ದೋತ್ರದಿಂದ ದೋತ್ರ ಹುಟ್ಟಿದ್ರ ಅಟ್ಟ ಹೇಳತ್ ಹೇಳಿನ್ನೆ.
ಹೌದು ಹೌದಲ್ಲ,
ಮತ್ತ ದೋತ್ರ ತಂದ ಸೀರಿ ಕಡೆ ತಂದು ಮಕ್ಕಳ ಮಾಡ್ಬೇಕಾದ್ರ ಜಗಾನ ಮಾಡ್ತೈತಿ ಓ ಮೂಲಕಕ್ಕ.
ಹೌದು ಹೌದಲ್ಲ,
ದೋತ್ರಿಗೆ ಸೀರಿಗೆ ಕೂಡ್ಲಾರ್ದ ಮಾಡಿ ಕೆಲಸ ಅಂತ ಹೇಳಿ ನಿನಗೆ.
ಖರೆ ಐತಲ್ಲ.
ಆದರೆ ದೋತ್ರ ಸನೆ ತಗೊಳ್ಳಾರ್ದ ಸೀರಿಗೆ ಸೀರಿ ಕೂಡ ಜಗದಾಗ ಎಷ್ಟೋ ಹುಟ್ಟಿ ಬಿಟ್ಟಾವ, ಬಾಳ ಹುಟ್ಟ್ಯಾವ.
ಏನಾಯ್ತ್ರಿ? ಬಹಳ ಮಂದಿ ಬಾಳ ಹುಟ್ಟ್ಯಾವ ತಂಗಿ,
ಕಲ್ಯಾಣದೊಳಗೆ ನಿಮ್ಮ ಚನ್ನ ಬಸವಣ್ಣ ಹುಟ್ಟಿ ಬಂದ, ಬೀಬಿ ಮೇರಿಯಮ್ಮನ ಹೊಟ್ಟಿಲ ಇಬ್ರು ಪೈಗಂಬ್ರ ಹುಟ್ಟಿ ಬಂದ್ರ ಅಲ್ಲಿ ಯಾವ ದೋತ್ರ ಹೋಗಿತ್ತನ ಸೀರೆಯಾಗ ಬೋರ್ಯಾಡ್ಲಕ್ಕ?
ಹುಟ್ಟ್ಯಾನು. ಹೌದಲ್ಲ? ಇಲ್ಲ,
ನಿನ್ನ ದೋತ್ರನು ಇಲ್ಲ, ನಿನ್ನ ದೋತ್ರಿಗೆ ಬೆಂಕಿ ಹಚ್ಚಲಕ್ಕ ಅಲ್ಲಿ ಯಾರು ಇದ್ದಿದ್ದನು ಇಲ್ಲ.
ಹೊಯ್ಕೋತ ಹೋಗ್ಯಾವ ಧೋತ್ರ.
ಹಾ, ಅದೊಂದು ತಂದ ನೋಡ್ರಿ, ಹೊಯ್ಕೋದ ಗಜ್ಜಿಗೊಮ್ಮೆ ಹೊಯ್ಕೋತ ಹೋಗೋದ ತಾವಂಗ ಚಟ ಐತಿ ಅದು.
ಆ ಗಜ್ಜಿಗೊಮ್ಮೆ ಹೊಯ್ಕೋತ ಹೆಂಗ್ರಿ?
ಹೆಂಗ ನೋಡಿ, ಈಗ ಹಬ್ಬ ಆದ್ರೂ ಹೆಣ್ಮಕ್ಳು ಅದಾವ ಹೆಚ್ಚ.
ಹೆಂಗ್ ಚಟ ಹೇರ್ಲೆ? ಹೌದಲ್ಲ?
ಈಗ ದೀಪಾವಳಿ ಹೆಣ್ಮಗಳದ, ಯುಗಾದಿ ಪಾಡೆ ಹೆಣ್ಮಗಳದ, ಇವು ಉಳ್ಕಿದ್ದೆಲ್ಲ ಹಬ್ಬ, ಲಕ್ಷ್ಮಿ ಹಬ್ಬ, ಇವೆಲ್ಲ ಹೆಣ್ಮಕ್ಳು.
ಹೌದು ಹೌದು ಹೌದ. ಇವು ಒಂಬತ್ತು ಹಬ್ಬಗಳು ಹೆಣ್ಣಿನದಾವ.
ಹಾ, ಹೋಳಿ ಹುಣ್ಣಿಮೆ ಹೊಯ್ಕೊಳ್ದು ಅದ ಅಟ್ಟ ಇವಂದೈತೆ ಅವ್ನು ಹೊಯ್ಕೊಳ್ದು ಒಂದ ಬರ್ತೈತ್ರಿ ಟೇಜ್ ಮ್ಯಾಗ,
ಒಂದ್ ಹಬ್ಬ ಹಾ ಹೊಯ್ಕೋ ನೀವು. ಹಾ, ಸತ್ತಾಗ ಹೊಯ್ಕೋರು ಉರುಸೈತಿ ಇಲ್ಲಿ.
ಇದು ಒಂದ ಬರ್ತೈತಿ ಅದ.
ಹೌದಲ್ಲ?
ಕಮ್ಮಗ ಅವನ ಜಾತ್ರೆ ಎಲ್ಲಿ ತಂದದಿ ಹೊಯ್ಕೊಳ್ದು ಹೊಯ್ಕೊಳ್ದು ಹಚ್ಚಬೇಡ ಅದನ್ನ ಹೊಯ್ಕೋತ ಹಾದಿರಿ ಎಲ್ರಿ ಮೂರು ಮಂದಿ.
ಅಯ್ಯೋ, ಏನ ಹೇಳಕ್ ಬರುದಿಲ್ಲ ತಾಯಿ ಮೈಮ.
ಹಾ, ಅದಕ್ಕೆ
ಒಮ್ಮೆ ಶಾಪ ಕೊಟ್ಲು ಇವ್ರ ಕಲಾಸ.
ಅದಕ್ಕೆ ಇರ್ಲಿ.
ಹಾ, ಹೇಳಿ ತಂಗಿ ಅವ್ನು ಸರಿಯಾಗಿ.
ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿ, ಜಗ ಎಲ್ಲ ಹುಟ್ಟ್ಯಾದ ಸೀರ್ಯಾಗ ನಿನಗೇನ ಗೊತ್ತ,
ಬೇಜಗನ ಬೇರ್ಯಾಗ ಗೊತ್ತ ಬೇಜಗನ ಬೇರ್ಯಾಗ.
ನಿನಗೇನ ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ, ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ, ಹೆಂಗ ಮಾಡಿ ಹಿಂದಿನ ನಿಮ್ಮ ಮುತ್ಯ ಸತ್ತು ಹೋದ, ನಿಮ್ಮ ಮುತ್ಯ ಸತ್ತು ಹೋದ. ಏ ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ದಿ, ಯಾವ
ಯಾವ ಗುಡವಾರ್ಯಾಗ ಹುಡುಗ
ಯಾವ ಗುಡ್ಡದಾರ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಕೋತಿ ಮರಿ ನೀ ಯಾವಲ್ಲಿ ಕೋತಿದ್ದಿ?
ಯಾವ ಗುಡ್ಡವಾರ್ಯಾಗ
ಏನೇಮಿ ಕೇಳ ಯಾವ ಗುಡ್ಡದ
ಯಾವ ಗುಡ್ಡವಾರ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಚಲ್ಲ ಪಿಲ್ಲಿ ಆಗಬೇಡ ಚೇರಿ ಅಲ್ಲೇ ನಿನ್ನ ಪೌರುಷಕ್ಕೆ, ಅಲ್ಲೇ ನಿನ್ನ ಪೌರುಷಕ್ಕೆ.
ಆಗ ಪೌರಸ ಕೇರಾಗ ಪೌರಸ ಕೇರಾಗ ಆ
ಏ ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ ಹುಟ್ಟ್ಯಾವ
ಹುಟ್ಟ್ಯಾವ ಇಲ್ಲ
ನಮ್ಮ ಸೇರ್ಯಾಗ
ಶರೀರ ಮುಸಿ, ಇದೇ ನಮ್ಮ ಶರೀರ ಮುಸಿ.
ಸೇರ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ನಿನ್ನಂತ ಹುಳ ಲಕ್ಷ ಚೌರ್ಯಾಂಶಿ.
ಎಲೆ ನಮ್ಮ ಸೇರ್ಯಾಗ.
ಸೈಯದ್ ಪಟೇಲ್ ಪೊಲೀಸ್ ಮಾಲಿ ಪಾಟೀಲ್ ಮುಕ್ಕಂ ಸಿಗರ್ತಳ್ಳಿ.
ಅದೇ ರೀತಿಯಾಗಿ ಸೈಯದನವರು ಪಟ್ ಸೈಯದ ಪಟೀಲ
ಸೈಯದ್ ಪಟೇಲ್ ಪೊಲೀಸ್ ಪಾಟ್ ಮಾಲಿ ಪಾಟೀಲ್.
ಮಾಲಿಕ್
ಮಾಲಿ ಪಾಟೀಲ್ ಅವರು ಪಿಲ್ಲಿ ಆಗಬೇಡ ಚೇರಿ ಆಗೋ, ಅಲ್ಲೇ ನಿನ್ನ ಪೌರುಷ ಕೇಳಾಗೋ.
ಹೌದಲ್ಲ, ಏರ್ಯಾಗೋ
ನಿನ್ನಂತ ಹುಳ ಲಕ್ಷ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬು ಸೀರೆ ಆಗುವ.
ಖರೆ ಐತಲ್ಲ ಯವ್ವ.
ನಮ್ ನಿಮ್ಮ ಸೀರೆ ಬ್ಯಾಡ, ನಿಮ್ಮ ಸೀರೆ ಬ್ಯಾಡ ಅಂತ ಹೇಳ್ತೀವ ಸೀರೆಯಾಗಿನ ಸೂರ.
ಹ್ಞೂ ಸೀರಿಯಲ್ ಸೂ
ಈ ಏಳು ಪದ್ರ ಸೀರೆ ನಂದೈತಿವೋ ನನ್ನ ತಂಗಳ ತುಕುಡಿ.
ಹೌದು ಹೌದು ಹೌದಲ್ಲ ಯವ್ವ.
ಇದು ಏಳು ಪದ್ರ ಸೀರೆ ಯಾರ್ದಿದೆ?
ಹಾ ನಮ್ದಾರಲ್ಲ.
ಸುವಿಚ ಸುವಿಚನ ತನು ಮನಸ ಅಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನಿ.
ಹೌದು ಏಳು
ಇದು ಏಳು ಪದ್ರ ಸೀರೆ ನಂದೈತಿ.
ಆಯ್ತ್ರಲ್ಲ,
ಬಹುಶಃ ನಮ್ಮ ಮೌಲಕಾಕಾಗ ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡು ಆದಂಗ ಕಾಣಂಗಿಲ್ಲ.
ಮನೆಗೆ ಹೋಗಿಲ್ಲ ಇದು.
ಇವ್ ಬರೇ ಕೌಂದ್ಯಾನ ಸೀರೆ ಸುದ್ದಿ ಹೇಳತ್ಯ ನನಗ.
ಹಾ ಕೌಂದ್ಯಾನ್ ಸೀರಿ
ಆ ಸೀರೆ ಆ ಸೀರೆ ಹುಚ್ಚಿಡಿಸೋದು ಆದ ಬೇರೆ.
ಏ ಅದು ಬೇರಲ್ಲ.
ಇದು ಎಲ್ಲಾರ್ಗಿ ಬೇಡ ಬಿಟ್ಟಿಲ್ಲ. ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿ ಬರಬೇಕಾದ್ರ ಏಳು ಪದರ ಸೀರೆಯಾಗಿಂದ ಹೊರಗೆ ಬಂದೈತಿ.
ಹೌದ ಹಿಂಗ ಹೌದ ಖರೆ ಐತಲ್ಲ.
ನೀ ಏನ ಕೆಬ್ಬಣ ಬುಟ್ಟಿ ಅಂದ ಬಿದ್ದಿಲ್ಲ ಮೌಲಕಕ್ಕ
ಇವನು ಹುಟ್ಟಬೇಕ ಅಲ್ಲಿದ ಹುಟ್ಟ್ಯಾನ,
ಶರೀರಮು ಸೀರೆಯಾಗಿಂದ.
ತಾಯಿ ಹೊಟ್ಟೆ ಅಂದ ಹುಟ್ಟ್ಯಾನ ನೀವು
ಅತ್ತ ಆ ಸೀರೆಯಾಗ ಯಾವ್ದ್ರ ದೋತ್ರ ಹೋಗೈತೇನ ಒಳಗ?
ಇಲ್ಲ.
ನಿನ್ನ ದೋತ್ರಕ್ಕ ಬೆಂಕಿ ಹತ್ತಲಿ ಎಲ್ಲಿದ್ ಬಂದದ್ಯೋ ನನ್ನ ಕಾಲಾಗಿನ ಕರ.
ಸುಟ್ಕೊಂಡು ಸಾಯ್ಲಿ ಇದು ಕ್ವಾಣಗಾರ ಐತಿದ ಮಜಿಮನಾಳದ.
ದುರ್ಗವನ ಮುಂದೆ ಹಲಾಲ ಆದಂಗ ಆದಿತ್ತು ನಿನ್ನ ಜಲಮ ಹೊತ್ತುಕೊಂಡು ಗುಡದು.
ಏ ಇವತ್ತು ಹಲಾಲ ಮಾಡಿಬಿಡು ಮೂರು ಮಂದಿನ ಹೋಲಿ
ನಾ ಏನು ಕೇಳ್ತನು ನೀ ಏನು ಹೇಳ್ತಿ?
ಒಟ್ಟ ತೆಗೆದನ ಇಲ್ಲ ಅದ.
ಆ ಯಾವ ಸೀರೆಗೆ ಬಡದೇಡ್ಲಕತ್ತಿ?
ಶಕ್ತಿ ಕೇಳ್ಬೇಕು. ಯಾವ ಸೀರೆ ತಂಗಿ?
ಇದು ದೋನ್ಸೆ ತೀನ್ಸೆ ಕುಡಾಂಡ್ಲೆ ಸಿಗ್ತತಿ. ಈ ಸೀರೆ ಒಳಗೆ ಹುಡುಕ್ಯಾಡಬೇಡ.
ಹೌದಲ್ಲ?
ಆ ಸೀರೆ ದಂಡಿದಲ್ಲ.
ಅಲ್ಲ,
ಆ ಸೀರೆ ಆ ಸೀರೆ ಉಟ್ಟವ್ರು ಬಹಳ ಮಂದಿ ಇದಾರ.
ಬಹಳ ಮಂದಿ ಜಗತ್ತು ತುಂಬ್ಯಾರ.
ಬರೇ ಹೆಂಗಸರಟ್ಟ ಸೀರೆ ಉಟ್ಟು ಬಿಟ್ಟಿದ್ರಂದ್ರ ಅದ್ರ ಹವಾನ ಬ್ಯಾರೆ.
ಖರೆ ಐತಲ್ಲ.
ನಿಮ್ಮಂತಾವ್ ಎಷ್ಟೋ ಗಣಜೋಗ್ಯಗಳು ಸೀರೆ ಉಟ್ಟು ಎಲ್ಲವನ್ನ ಗುಡ್ದಾಗ ತಿರ್ಗಲತ್ಯಾವ.
ಏ ತಿರುಗಲತ್ತ ಸೌದತ್ತಿ ಗುಡ್ದಾಗ.
ನಾವು ಪೊಲೀಸ್ ಸಾಹೇಬ್ರಿಗೆ ಸಾಕಾಗೈತಿ, ಒಳಗೊಮ್ಮೆ ಕಿರಿಕಿರಿ ಆಲ ಐತಿ ತುರ್ದು.
ಹೌದಾ?
ಮೈ ಮ್ಯಾಗ ಕಾಮನ ಸೀರೆ ಉಡ್ತಾವ, ಮನ್ಯಾಗ ಎಡ ಮಕ್ಕಳ ಮಾಡಿರ್ತಾವ, ಸಂಸಾರವಾ ಜಾತು.
ವಜ್ಜಾತಂದ್ರೆ ಏನ್ ಮಾಡ್ತಾರಿ?
ಕೈಯಾಗ ಹಾಡ್ಲಿಗೆ ಹಿಡಿದ್ರ ನಡದ್ರ ಎಲ್ಲವನು ಗುಡ್ಡಕ್ಕ.
ಹಾ
ಆ ಸೀರೆ ಉಟ್ಟವ್ರದಿರಿ ನೀವು ಎಷ್ಟೋ ಮಂದಿ.
ಖರೆ ಐತ್ರಲ್ಲ.
ಸೀರೆ ಉಟ್ಟಿದಿ ಎಷ್ಟೋ ಜಾಗನಾಗ ಸೀರೆ ಉಟ್ಟಿದಿ, ಸೀರೆ ಉಟ್ಟು ಬಿಕ್ಕಿನೂ ಬೇಡೇದಿ.
ಏ ಬೇಡಲ್ಲ.
ಮತ್ತ ಮೇಲಾಗಿ ಈ ಶರೀರನ್ನು ಸೀರೆ ಬಿಟ್ಟು ಯಾವ ಮಗ ಕಡಿಯಾಕ ನಿಂತಾನ ಹೇಳ ನನಗ.
ಹಾ ಬಂದ್ ಹೇಳಪ್ಪ ನೋಡೋನು. ಅಂತ ನಿನ್ನ ಪರಮಾತ್ಮ ಸುದ್ಗ ಗಂಗಾನ ಜಡಿಯಾಗ.
ಮಗಲಾಗ ಒಂದು ಸೀರೆ ಅಲ್ಲದ, ಮತ್ತ ತಲಿ ಮ್ಯಾಲ ಒಂದು ಸೀರೆ ಐತಿ.
ಹಾ ಕುತ್ತಾಳ ನಮ್ಮ ಅವ್ವ.
ಮ್ಯಾಗ ಇದ್ದಕಿನು ಸೀರಿನ, ಮಗಲಾಗಿದ್ದದು ಸೀರಿನ.
ಹೌದ
ನೀ ಅಡ್ಡಾಡ್ ಬಿದ್ದಾಗ ನಿನ್ನ ಎದಿ ಮ್ಯಾಲ ಕಾಲು ಕೊಟ್ಟು ನಿಂತದ್ದು ಒಂದು ಸೀರಿನ.
ಸೀರೆನಲ್ಲ.
ಆ ಸೀರೆ ಬೇರೆ, ಇನ್ನು ಇವು ಹೊರಗಿನ ಸೀರೆ ಇವು ಹೆಂಗ?
ಹೆಂಗ್ರಿ
ಒಂದ್ ಗಿಡ್ಡ ಕಂಟಿ ಮ್ಯಾಗ ಒಂದು ಸಣ್ಣದ ಕಂಟಿ ಇರ್ತತ್ಲೆ, ಆ ಕಂಟಿ ಮ್ಯಾಲ ಒಂದು ಕೆಂಪು ಸೀರೆ ಒಗದ್ರ ಆರು ತಿಂಗಳು ನಿದ್ದೆ ಮಾಡಂಗಿಲ್ರಿ ಇವ್ ಗಂಡ ಹಾಡವ.
ಇರ್ತೈತ್ರಲ್ಲ. ಇವ್ ಮೌನ.
ಯಾಕ?
ಹಾ ಯಾಕ್ರಿ?
ದೃಷ್ಟಿನ ಚೇಂಜ್ ಮಾಡಿಬಿಡ್ತತಿ ಅದ ಸೀರೆ.
ಖರೆ ಐತಲ್ಲ.
ನಾನು ಅವ್ರನ್ನ ಮಾಯಾದೊಳಗೆ ಒಕ್ಕೊಂಡು ಬಿಟ್ಟತಿ ಅದ. ನೀ ಯಾವ ಗಿಡ ತಪ್ಪಲು ಕಾಕ?
ಹೌದು ಹೌದು ಯವ್ವ.
ಹತ್ತ ತಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ, ಅವಂಗೂ ಬಿಟ್ಟಿಲ್ಲ.
ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ಅಂತ ತಪಾಗೈತಿದ ವಿಶ್ವಾಮಿತ್ರ.
ಹಾ ಎಲ್ಲಿ ಕೂತ್ರ ಅವು
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಗಲ್ಲ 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 ಅನ್ನುವಂಥ ಗೆಜ್ಜಿನಾದ ಕಿವ್ಯಾಗ ಯಾವಾಗ ಬಿತ್ತು ನೋಡ್ರಿ ಮೌಲ ಕಾಕಾಗ.
ಕೇಳಿ. ಹಾ ಬಿತ್ರಲ್ಲ
ಉಟ್ಕೊಂಡಂತ ಲಂಗಟು ಒಂದ ಪೇಟಿಗೆ ತಟ್ಟಂದದು ನನ್ನ ತಂಗಳ ತುಕುಡಿ, ನೀ ಯಾವ ಗಿಡ ತಪ್ಪಲ?
ಸಾಹೇಬ್ರ ಅನ್ನೋದು.
ಬರೇ ಕೈ ಮಾಡ್ರೆ ಬೆನ್ನತ್ತಿ ಬರುವಲ್ಲೇನ?
ಏ ಬರ್ತಾನೆ ಇವು ಇವ್ರ ಹಬ್ಬ ಬಂದಾನ.
ಇದು ಮಾಯಾದ ಜಾಲ ಐತಿದ.
ಖರೆ ಐತ್ಲ.
ಮತ್ತ ಇನ್ನೊಂದು ಮಾತು ಹೇಳೇನ್ರಿ ನನಗ, ಏ ಗಂಡಿದ್ರ ಮಕ್ಕಳಾಗ್ತಾವು ಹೇಳಿರಿ ದೈವದವ್ರು ಎಲ್ಲ.
ಏನಂತ್ರಿ ಇವ? ಹಾ ಗಂಡಿದ್ರ ಮಕ್ಕಳಾಗ್ತಾವ ಅಂತ ಹೇಳಲ್ಲ, ಎಲ್ಲಾರು ಕೇಳ್ಯಾರ.
ಗಂಡಿದ್ರ ಮಕ್ಕಳಾಗ್ತಾವ, ಗಂಡಿರ್ಲಿಕ್ಕ ಮಕ್ಕಳಾಗಂಗಿಲ್ಲ.
ಹೌದಾ?
ಸುಮ್ಮ ನನಗೊಂದು ಸಂಶಯ ಬರ್ತದ್ರಿ ಒಂದು ಮಾತ ದೃಷ್ಟಾಂತ ಕೊಡುನಪ್ಪ.
ಹೆಂಗಿವ ಹೇಳ್ರಲ್ಲ.
ಗಂಡಿದ್ರ ಮಕ್ಕಳಾಗ್ತಾವು ಅಂದಿ, ಈಗ ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ.
ಹಾ ಆಗ್ತೈತ್ರಿ.
ಜನರಲ್ ಒಳಗ ನಡೆದದ ಹೇಳೋ ಮಾತು ನಿನಗೊಂದ.
ಹೌದು ಹೌದಲ್ಲ.
ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ, ಒಂದ್ ವರ್ಷ ಹೋತ್, ಎರಡು ವರ್ಷ ಹೋತ, ಮೂರ್ ವರ್ಷ ಹೋತ, ನಾಲ್ಕು ವರ್ಷ ಗಂಡ್ಲೆ ಹುಡುಗ ಹುಡುಗಿಗೆ ಮಕ್ಕಳ ಆಗಂಗಿಲ್ಲ.
ಹೋಯ್ತ್ರಲ್ಲ. ಹಾ ಹಾ ಆಗ್ಲಿಲ್ಲ.
ಆಗ್ಲಿಕ್ಕಂದ್ರ ಮನ್ಯಾಗ ಹಿರಿಯರ್ ಏನ್ ಹೇಳ್ತಾರೋ, ಏ ನೋಡ್ರಿ ದೇವ್ರದ ಯಾವ್ದ್ರ ಹರಿಕೆ ಉಳದತ್ತೇನ, ಹರಿಕೆ ತೀರ್ಸ್ರಿ,
ಏನಂತ ಹೇಳ್ತಾರ ತಂಗಿ? ಹಾ ಮಾಸಾಪತಿಗೆ ಬೇಡ್ಕೊಂಡಾರೆ ನೋಡ್ರಿ.
ಬೇಡ್ಕೊಂಡಾರ ನೋಡ್ರಿ, ಕಾಮ ಗಲೀಪದ ಹತ್ತಿರಿ ಅಂದ್ರೆ ನೋಡ್ರಿ, ಈ ಮಸೀಬ್ನಾಳಕ್ ಹೊಂದ್ ಹೊಂತಾದ ಕೊಯ್ತನಂದ್ರ ನೋಡ್ರಿ, ಏನ್ರಿ ಉಳದತ್ತೆ ನೋಡ್ರಿ, ಉರ್ಪಾಟಿ ತಟ್ಟು ಸುಲಿದ್ರೊಳಗೆ ಏನ್ರಿ ಬಾಕಿ ಉಳದತ್ತೆ ನೋಡ್ರಿ
ಹೌದಲ್ಲ. ಹೌದು. ಹಾ ನೋಡ್ರಿ ಅಂತ ಹೇಳ್ತಾರ.
ಅಂತ ಹೇಳಿರ್ತಾರ.
ಕರೆ. ಹೌದು ಹೌದಲ್ಲ.
ಅಂದಾಗ ದೇವ್ರಾತ ದಿನರಾತ್ರ ಭಕ್ತಿ ಆತ ಎಲ್ಲಾ ಮುಗಿತ.
ಹಾ ಎಲ್ಲ ಮುಗಿತು.
ಎಲ್ಲಾ ಮಾಡಿ ಬಳಕು ಮಕ್ಕಳು ಆಗ್ಲಿಕ್ಕಂದ್ರ ಮತ್ತೊಂದು ಮಾತು ಹೇಳ್ತಾರೆ ಹಿರಿಯರ, ದೇವ್ರ ದಿನ್ರ ಎಲ್ಲಾ ಮಾಡ್ರು ಮಕ್ಕಳಾಗವಲ್ಲು ಅಂದ್ರ ತಮ್ಮ ಯಾಕೋ ನಿನಗ ಮಕ್ಕಳಾಗವಲ್ಲು ಅಂದ್ರ ಇಲ್ಲೇ ಸಿಂದಿಗೆ ಸನಿ ಐತಿ, ಸಿಂದಿಗ್ಯಾಗ ಒಂದು ದೊಡ್ಡ ದವಾಖಾನಿ ಐತಿ, ಮಕ್ಕಳು ಇಲ್ಲದವ್ರಿಗೆ ಮಕ್ಕಳ ಕೊಡ್ತಾರತ್ತ.
ಏನು ಮಾಡ್ತಾರ ತಂಗಿ? ಏನಂತ ಹೇಳ್ತಾರು? ಹಾ ಹೌದ ಐತಲ್ಲ. ಹೌದು ಹೌದು. ದವಾಖಾನೆ ಬೋರ್ಡ್ ಬರ್ದಾರ ಹಿಂಗ.
ಬೋರ್ಡ್ ಬರ್ದಾರ ಏನಂತ ಹೇಳಿ, ಮಕ್ಕಳು ಇಲ್ಲದವ್ರಿಗೆ ಮಕ್ಕಳ ಕೊಡ್ತೀವ್ರಿ, ಮಕ್ಕಳು ಯಾರು ಆಗಿರಂಗಿಲ್ಲ ಅವ್ರು ಬರ್ರಿ ಇಲ್ಲಿ ನಿಮಗ್ ಮಕ್ಕಳಾಗ್ತಾವ ಅಂತ ಹೇಳಿ ಬರ್ದಿರ್ತಾರ ಬೋರ್ಡ್ ಮ್ಯಾಗ.
ಏನಂತ? ಹೌದ್ ಖರೆ ಐತಲ್ಲ ತಂಗಿ.
ಅದನ್ನ ನೋಡಿ ಓದಿ ಬಂದ್ ಇವೇನ್ ಮಾಡ್ತಾನ, ಹೆಂಡ್ತಿನ ಕರ್ಕೊಂಡು ಹೋದ ದವಾಖಾನಿ.
ಏನ್ ಮಾಡ್ತಾನ? ಹಾ ಮಾಡೋ ಸಾಬ್ ಹೌದಲ್ಲ.
ಮೌಲಾಕಕ್ಕ ದವಾಖಾನಿಗೆ ಹೋದ. ಅಲ್ಲಿ ಹೋಗಿ ಎಕ್ಸ್ ವೈ ಜೆಡ್ ಹೆಬ್ಬಟ್ಟು ಹಿಡ್ಕೊಂಡು ಕೂದಲ್ ನೆತ್ತಿನ ಕೂದಲ್ ತಕ ಒಟ್ಟ ಬಾಡಿ ಸ್ಕ್ಯಾನ್ ಚೆಕ್ ಆತ.
ಚಕ್ ಆತರಲ್ಲ ಬೌಡಿ.
ಎಲ್ಲಾ ತರ ಚೆಕ್ ಮಾಡಿದ ಬಳಕ ಡಾಕ್ಟರ್ ತಿ ಹೊರಗ್ ಕಳ್ದು ಹೇಳ್ತಾಳೆ ಇವ್ರನ್ನ,
ಏನಂತ ಹೇಳ್ತಾಳ ಡಾಕ್ಟರ್ the?
ತಮ್ಮ ಮೌಲಾ ಸಾಬ, ಏನ ಹಂಗ ಬ್ಯಾಡ, ನಿನಗೆ ಹಿಂಗ ತಗೋತ ನೀನು.
ಹಾ ಇನ್ನು ಹಿಂಗ ಬರ್ಲಿನ
ಅದ ಕಾಕಾ ಕಾಕ ಅನ್ನಟ್ಲೆ ಯಾಕೋ ಕಾಕ ಹೋಗಿ ಚಾಕ ಆಗ್ಲತ್ತಿ. ನಾವು ನೀನು ನೀನು ಗೀಚಿ ಗಿಲಿಗಿಲಿ ಮಾಡಿಬಿಡ್ತಾನ ತಗೋ ಒಂದ ಪೇಟಿಗೆ.
ಹೇ ಚಾಚ ಆಗ್ಲಿ ಆ ಕಡೆ ಹೋಲಿ.
ನಾವೊಂದ್ ಏನಂದ್ಲಿ ಅಕ್ಕಿ ಇಕ್ಕಿ ಹೊಯ್ಕೊಂಡ್ರು.
ಹಾ ಬಡ್ಕೊಂಡ್ರು.
ನಾ ಒಂದ ಮಾತು ಹೇಳ್ತನೋ ನಾನು ಹೆಂಗ,
ಹಾ ಹೆಂಗ್ರಿ?
take the respect is give the respect.
ಹೌದಲ್ಲ, ಮಾತಾಡ್ಸ್ಕೋಬೇಡ.
ಹೆಂಗ ಕಿಮ್ಮತ್ತು ಕೊಟ್ಟು ಕಿಮ್ಮತ್ತು ತಗೊಳ್ಳೋದು ಇದು ಬಹಳ ನೇಮ ಹೆಚ್ಚಿನಾಗಿ.
ಹೌದು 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 ಹೌದು
ನಿನಗೆ ಶುರುವಾತಿಗೆ ನಾವು ಕಾಕ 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 ಅಂದ ಕಡಿಯಾಕಾಗಿವ್.
ಹೌದಲ್ಲ.
ಈಗ ಏನಂದಿ?
ಆಕಿ ಈಕಿ
ಆಕಿ ಈಕಿ ಹಚ್ಚಾಳಿಕಿ ಹೊಯ್ಕೊಂಡು ಹೋದಳಿಕಿ ಅಂತ ಹೇಳಿ ಹಚ್ಚಿದಿ.
ಒಂದ್ ತುಸು ನಾಲ್ಗಿಗೆ ಹಚ್ಚಿ ತಿಕ್ಕೊಂಡು
ಅದಕ್ಕ ಇರ್ಲಿ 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 ಬೇಕಾದ ಹೆಂಗ ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಮೌಲ ಕಾಕ ಅನ್ನುವಂತ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ.
ಹೆಂಗ್ರಿ? ಹಾ ಇರ್ಲಿಲ್ಲ ಎರಡು ಲತ್ತಿ
ಲತ್ತಿ ನಿನಗ ಕತ್ತಿ ಕತ್ತಿನ ಕತ್ತಿ ನೀ ಹೆಂಗ ಕುದುರೆ ಆಗ್ಲಕ್ ಹೋದಿ?
ಆಗುದಿಲ್ಲ ತಂಗಿ, ಎಷ್ಟು ಸಾಬಾನ್ ಹಚ್ಚಿದ್ರ
ಮೊದಲ ಮಗಳ ನನಗ ಕಾಕ ಅಂದಳು, ನಾ ಏನ್ ಅಂದ ಮಾತಾಡ್ಬೇಕಾಕಿ ಅನ್ನೋದು ವಿಚಾರ ಬರ್ಬೇಕು.
ಬೇಗ ಅರು ಬೇಕ.
ನಾವು ಹಂಗ ಮೊದಲಿನ ಮಾತು ರಿಸ್ಪೆಕ್ಟ್ ಕೊಡ್ತೀವಿ, ಹಿಂದಾಗಡೆ ಬ್ಯಾಡಾತು ನಿನ್ನ ಹೊಳಿ ಎತ್ತುಗಿಲಕ್ಕೂ ಭಾಳ ಸೊತ್ತಂಗಿಲ್ಲ ನನಗ.
ಖರೆ ಹಾ ಖರೆ ಐತ್ಲ.
ಹೆಂಗ ನೀವೊಂದ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ, ನಾವೊಂದು ಲವಂಗ ಮೆಣಸಿನಕಾಯಿ ಇದ್ದಂಗ.
ಹೆಂಗಿವ? ಹೌದು.
ಹುಡುಗಿ ಭಾಳ ಸಣ್ಣದೈತಿ, ನಾ ಜಿಗಿದಾಡಿ ಕಡೆ ಮಾತಾಡಿ ಆದ್ರ ಮಣಿತೈತಿ ಅಂತ ಅನ್ಕೊಂಡಿ ನಿನ್ನ ತಲೆಯಾಗಿನ ಭ್ರಮೆ ತೆಗಿ ಮೊದಲ.
ಏ ಎಲ್ರಿ ತೆಗೆದು ಬಗೆಯೋದನ್ನ.
ಬ್ಯಾಡಿಗೆ ಮೆಣಸಿನಕಾಯಿ ನಮ್ಮ ಮೌಲ ಕಾಕ ನಂಗೆ ಉದ್ದ ಬೀಸ ದಮ್ಮ ದಾಡಿಸಿ ಕೆಂಪ ಭಾಳ ಚಂದ ಇರ್ತೈತಿ.
ಹೌದು ಹೌದವ,
ಕರೇನ ಬೆಂಕಿ ಹಚ್ಚೋದು ಹತ್ತು ಕಿಲೋ ಹಾಕಿ ಕುಟ್ರ ಒಳಗೆ ಹುರುನಿರಂಗಿಲ್ಲ ಇದಕ್ಕೆ.
ಖಾರನೇ ಇರಂಗಿಲ್ಲ.
ಅದ ಲವಂಗ ಮೆಣಸಿನಕಾಯಿ ಬರೇ ಒಂದ್ ಕಿಲೋ ಮೆಣಸಿನಕಾಯಿ ಬರೇ ಒಂದು ಮುಟ್ಟಿಗೆ ಹಾಕಿ ನೋಡ, ತಳ ಹಿಡ್ಕೊಂಡು ಬಿಡ್ತಕ್ಕ ಚರ ತಗೋವತನ ಬೆಂಕಿ.
ಹಾ ಹಾಕ ಹ್ಮ್ ಹತ್ಕೊಂಡು ಆ ಕಡೆ ಹೊಯ್ಕೋತ ಹೋದಿ.
ಲವಂಗ ಮೆಣಸಿನಕಾಯಿ ಇದ್ದಂಗೆ ಅದು. ಅದಕ್ಕೆ ಇರ್ಲಿ, ಆ ಮಕ್ಕಳಾಗ್ಲಿಕ್ಕಂದ್ರ ದವಾಖಾನೆ ಒಳಗೆ ಹೋಗಿ ಎಲ್ಲಾ ತರ ಚೆಕ್ ಆದ ಬಳಕ ಡಾಕ್ಟರ್ ಹೇಳ್ತಾಳ,
ಹೌದು ಹೌದು. ಹಾ ಏನಂತ ಹೇಳ್ತಾಳು ಡಾಕ್ಟರ್ the?
ತಮ್ಮ ಮಕ್ಕಳಾಗ್ತಾವ ಖರೆ, ನಮ್ಮಲ್ಲಿ ಮೂರು ತಿಂಗಳು ನೀವು ಕೋರ್ಸ್ ಮಾಡ್ಬೇಕು,
ಹಾ ಏನ್ ಮಾಡ್ಬೇಕು? ಮೂರ್ ತಿಂಗಳಿಗೆ ಒಂದೊಂದು
ಇಂಜೆಕ್ಷನ್ ಮಾಡ್ಕೋಬೇಕು ನಮ್ಮ ತ್ಯಾಕ ಬಂದು.
ಹೌದು ಹೌದಲ್ಲ.
ಅದು ನಿನ್ನ ಹ್ಯಾಂತಿಗೆ ಅವು ಒಂದೊಂದು ಟ್ಯೂಬ್ ಅದಾವ ನಮ್ಮ ತ್ಯಾಕ, ಒಂದೊಂದು ಟ್ಯೂಬಿಗೆ ಹದಿನೈದು ಸಾವಿರ ರೂಪಾಯಿ.
ಹಾ ಹೇಳ್ತಿ. ಹೌದು. ಹಾ ಒಂದೊಂದು ಟೂಬಿಗೆ ಹದಿನೈದು ಸಾವಿರ ರೂಪಾಯಿ ಹೇಳ್ತಾಳೆ.
ಈ ಮಾತು ಯಾಕೆ ಹೇಳತ್ತೀನಿ, ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವಂದಿಲ್ಲ ಮಗಲಾಗ, ಆ ಮಾತಿಗೆ ಹೇಳತ್ತೀನಿ ನಿನಗ.
ಯಾಕ್ರಿ? ಹೇಳಿ ಬಿಡಬೇಡ ಅವನು.
ಒಂದೊಂದು ಟ್ಯೂಬಿಗೆ ಹದಿನೈದು ಸಾವಿರ ರೂಪಾಯಿ ಐತಿ ತಮ್ಮ ಮೌಲಾಶ.
ಹೌದ
ಮತ್ತ ಹ್ಞೂ ಅಂದ್ರ ಮೂರು ತಿಂಗಳು ನಿನ್ನ ಹೆಂಡ್ತಿನ ಕರ್ಕೊಂಡು ಬರ್ಬೇಕು, ಮತ್ತ ಆ ಟ್ಯೂಬ್ ಯೂಸ್ ಮಾಡ್ಬೇಕಾಗ್ತೈತಿ.
ಹೌದು
ಹದಿನೈದು ಸಾವಿರ ರೂಪಾಯಿ ಕೊಟ್ಟ ಬಳಕ ಆ ಟ್ಯೂಬ್ ಅಕ್ಕಿ ಗರ್ಭದೊಳಗ ಹೋದ ಬಳಕ ಮಕ್ಕಳಾಗ್ತಿದ್ದು ಅಂದ್ರ ಮೌಲ ಸಾಬ ನಿನ್ನ ಟ್ಯೂಬಿಗೆ ನಾ ಬೆಂಕಿ ಹತ್ಯದು ನನ್ನ ತಂಗಳ ತುಕಡಿ.
ಹೌದು. ಇಲ್ಲಿ ಮನ್ಯಾಗ ಮಾಡ್ಬೇಕಲ್ಲ ನೀ ಟ್ಯೂಬ್ ಬೆಂಕಿ ಹತ್ತಿ ಹೋಗೈತಿದ
ಆರು ವರ್ಷ ಅದ ಟ್ಯೂಬ್ದಾಗ ಬಡದಾಡ್ತಿರ್ತತಿ, ಅದ ಟಯರ ಅದ ಟ್ಯೂಬ ಇರ್ತತಿ.
ಇರ್ತೈತ್ಲ.
ಮಾ ಅಲ್ಯಾಕ ಹವಾ ಬರಿ ಆಗಂಗಿಲ್ಲ, ಏನ ಒಳಗ್ ಹುಳುಕ್ ಹತ್ತಿತ್ತು
ಯಾಕೋ ಮೌಲ ಏನ್ ತೆಲಿಗಿರಿ ಕೆಟ್ಟದ್ದು ಹೆಂಗಿವ
ಹಂಗಿಲ್ಲ. ಅದ ಬೋರ್ಡ್ ಎಲ್ಲ ಚಲೋ ಐತಿ ಕರೆ ಪೀಸ್ ಸುಟ್ಟಾವ.
ಇವನು?
ಇವನು
ರಗಡ ದಿಪ್ಪ ಐತಿ ಕರೆ, ಪೀಸ್ ಹುಟ್ಟೈತಿ.
ಪೀಸ್ ಸುಟ್ಟೈತಿ, ಬೋರ್ಡ್ ಎಲ್ಲ ಕಮ್ಗೈತಿ.
ಹೌದು ಹೌದಲ್ಲ,
ಬೋರ್ಡ್ ಕಮ್ಮಿಗಿದ್ದು ಮಾಡೋದೇನ ಪೀಸ್ ಸುಟ್ಟಿತ್ತಂದ್ರ ಬೋರ್ಡ್ದಾಗ ಕೆಲಸ ಕೊಡಂಗಿಲ್ರಿ.
ಖರೆ ಐತಿವ.
ಮತ್ತ ಅದಕ್ಕ ಕಮ್ ಅಂತ ಪೀಸ ಬೇಕ.
ಏ ಬೇಕ.
ಹಂಗ ನಿನ್ನ ಕಡೆ ಕೆಲಸ ಇಲ್ಲ.
ಹೌದು. ಇಲ್ಲ.
ಅದು ಹೆಂಗ ಆಕಿ ಇನ್ನೊಂದು ಮಾತು ಹೇಳ್ತಾಳ, ಏನೋ ಜೋರ್ ಕರ್ತ ನಿಂದ ವೀರಾನು ತಗದ್ ಹಾಕಿ ಟೂಬ್ ಹಾಕಿದ್ರೊಳಗ ಮಿಕ್ಸ್ ಮಾಡ್ರ ಆದ್ರ ಅದು ಆಗ್ಲಿಕ್ಕಂದ್ರ ಅವ್ ಹಿಂದ ಫ್ರಿಜ್ನಾಗ ಹಿಡಿದಿಟ್ಟು ಬೀಜ ಅದು ಬ್ಯಾರೆ, ಆತನ ಹಾಕ್ತಿವ್ ಮತ್ತ.
ಏನಂತ ಹೇಳ್ತಾಳ್ರಿ? ಹಾ ಅದು ಇಲ್ಲ. ಅವು ಹೆಂಗ್ರಿ ಬೀಜ?
ಹೆಂಗ ಜರ್ಸಿ ದನಗಳಿಗೆ ತುಂಬಿಕೊಂಡು ಬಂದಂಗೈತಿ ಈಗಿನ ದಿನಮಾನದೊಳಗ ತಗದ.
ಅವು ಹೆಂಗ್ ಬೀಜ? ಆ ಹಂಗ ನಡ್ದಲ್ಲ ಈಗ.
ಹೆಂಗ ಗೊತ್ತೇನ, ಯಾರದ್ರ ಸಿಕ್ಕಾದ ಮ್ಯಾಲ ಇವಂದು ಫೋಟೋ ಹಾಕೊಂಡು ತಿರ್ಗಾವ ಇವ್ ನಮ್ಮ ಮೌಲಕ್ಕ.
ಹೆಂಗ ತಂಗಿ? ಆ ನಾ ಅಪ್ರಿ ಅನ್ನೋ ಎದಿಕೆ ಹಚ್ಕೊಂಡು
ಸಿಕ್ಕಾದ ಫ್ರಿಜ್ನಾಗಿದ್ದದು ಕೋಲ್ಡ್ ಕೋಲ್ಡ್ ಫ್ರಿಜ್ನಾಗಿದ್ದು ಸಿಕ್ಕ ಒಂದು ಬ್ಯಾರೆ, ಇದು ನಂದ್ರಿ.
ಅದು ಬೇರೆ.
ಅದು ಹೆಂಗಾಗ್ಲ ನಾ ಗಾಬರಿ ಆದ್ನಲ್ಲೋ.
ಹಾ ಹೆಸರಲ್ಲಿ ಹಾಕೊಂಡು ನೋಡುದು ಹಿಂಗ. ಸಾಹೇಬ್ರ, ಅಣಿರೋಜ್ ಸಾಹೇಬ್ರ ಬಂದಾರ ಇಲ್ಲಿ. ಹಾ ಹಾ
ಅದಕ್ಕ ಏನಾಗ್ಲಾಯ್ತಿಪ್ಪ ಅಂತಂದ್ರೆ,
ಏನಾಯ್ತು ತಂಗಿ?
ನಮ್ಮ ಮೌಲ ಕಾಕ ಮಾಡೋದಾಗದು ಹೆಂಗಾಗ್ತದಪ್ಪ ಅಂದ್ರ ಸುಮ್ಮ ಒಂದ್ ಸಣ್ಣ ದೃಷ್ಟಾಂತ ಕೊಡುನು.
ಆಯ್ ಕೊಡ್ಲೆ.
ನಮ್ಮ ಮೌಲ ಕಾಕನಂತ ಹತ್ತು ದನ ಸಾಕಿದ್ದತ್ರಿ ಮನ್ಯಾಗ.
ಹತ್ತು ದನ ಸಾಕಿದ್ರಲ್ಲ.
ಹತ್ತು ದನ ಸಾಕಿದ್ದ, ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹೌದ್ರಿ.
ಒಂದ್ ದಿವ್ಸ ದನ ಬಿಡ್ಲಾಕ ತಡ ಆಗಿತ್ತ.
ಏನಾಯ್ತವ?
ನನ್ನಂತಕಿ ಹೆಂಡತಿ ಬಾಳ ಬೆರಿಕಿದ್ದಳಕಿ.
ಹೌದು.
ಹೆಂಗ ನೀ ಹೊರಗ ಪೋಸ್ದಾರ್ ಇದ್ರ ಮನ್ಯಾಗ ಹೆಂಡತಿ ಕೈಯಾಗ ಬಂದ ಪಿಂಜಾರ.
ಹೆಂಗ್ರಿ? ಹೌದು ಹೌದಲ್ಲ ಖರಿ.
ಆಕಿ ಹೇಳ್ದಂಗ ಊಟ ಅಂದ್ರ ಊಟ, ಆವ್ ಅಂದ್ರ ಆವ್, ಜಾವ್ ಅಂದ್ರ ಜಾವ್.
ಹಾ ಸೋ ಅಂದ್ರ ಸೋ.
ಬೇಕಾದ್ರ ನಮ್ಮ ಸಾಹೇಬ್ರನ್ನ ಕೇಳ್ರಲೆ, ಸ್ಟೇಷನ್ದಾಗ ಅಟ್ಟ ಅವ್ರ ಡ್ಯೂಟಿ ಕಾಕಿ ಮೆರಿತೈತಿ.
ಹಾ ಕೇಳ್ರಿ. ಹೌದು ಹೌದು.
ಮನೆಗೆ ಬತ್ತ ಕಾಕಿ ಗೂಟಕ್ಕೆ ಹಾಕೋದು, ಹೆಂಡತಿ ಹೇಳ್ದಂಗ ಕೇಳೋದು.
ಹಾ ಏ ಹಂಗೆ.
ಯಾಕ್ರಿ ಸಾಹೇಬ್ರ?
ಏ ಕರೆನೈತಿ,
ಹೌದಂತಾರ ನೋಡವ್ರು.
ಕರೆ ಐತಿ. ಇಲ್ಲಿ ಅಟ್ಟ ಹೊರಗೆ ಅಟ್ಟಲ್ಲ.
ಹಂಗೈತ್ರಿ ಅದ. ಕಾಕಿ ಹೊರಗಿನವ್ರಿಗೆ ಅಂಜಿಕೆ ಆಗ್ತೈತಿ, ಮನ್ಯಾಗಿಲ್ರಿ. ಹೆಂಡತಿ ಅಂದ್ರ ಮುಗ್ದಾಣಿದ್ದಂಗಾಕಿ.
ಕರೆ ಐತಿವ.
ಸಾಹೇಬ್ರ ಅಲ್ಲಿ ಅಟ್ಟಾರಿ ನಿಮ್ಮ ಡ್ಯೂಟಿ ಅತ್ತಾಳಕಿ ರೀ, ನಿಮ್ಮ ಡ್ಯೂಟಿ ಅಲ್ಲಿ ಅಟ್ಟಾರಿ.
ಹೌದು ಹೌದಲ್ಲ, ಅಲ್ಲೇ ಇರ್ಲೆ.
ಇಲ್ಲಿ ಬಂದ್ರ ರೀ ಇಂದ ಸಾಕ್ರಿ ಆಗೈತ್ರಿ.
ಹಾ ನಾ ಹಾ
ಗೂಟದಾಗಿನ ಪಿಶು ಬಂದ ಕೈಯಾಗ ಬತ್ತ ಸಾಹೇಬ್ರಿ.
ಬತ್ತ.
ಹಂಗಂಗಾದ್ರ ಗಾಡಿ ಮ್ಯಾಗ ಇರ್ತಾ ಹೇಳ್ತಾಳಕಿ ಮನ್ಯಾಗ ಯಾರ ಹೆಂಡತಿ ಕೂತ್ಕೊಂಡ ಏನಂತೇಳಿ, ಮನ್ಯಾಗ ಒಂದ್ ಕಿಲೋ ಗಾಂಧಿ ಏನಿಲ್ಲ ಆಗೈತಿ, ಬರುತ್ನ್ಯಾಗ ತರ್ಬೇಕ್ರಿ, ಇರ್ಲಿಕ್ಕಂದ್ರ ಚಪಾತಿ ಇರ್ಲಿಕ್ಕ ಬಂದ ಮಾ ಎಣ್ಣೆ ತಂದ್ರ ಸಾಹೇಬ್ರ ಮನ್ಯಾಗ ಚಪಾತಿ ಸಿಗ್ತತಿ, ಇರ್ಲಿಕ್ಕ ಚಪಾತಿನೂ ಇಲ್ಲ ರೀ.
ಹಾ ಯಾರ್ರಿ? ಹೌದು. ಏನಂತ ತಂಗಿ? ಹಾ ಬಂದ. ಅದು ಇಲ್ಲ.
ಅವ್ ಡಬಲ್ ಗೇಮ್ ಚಪಾತಿ ಇದಾವ, ನೀವ ವಿಚಾರ ಮಾಡ್ಕೊರಿ, ನಾ ಹೆಚ್ಚು ಹೇಳಂಗಿಲ್ಲ. ಅದಕ್ಕ ನನ್ನಂತಕಿ ಹೆಂಡತಿ ಬಾಳ ಬೆರಿಕಿದ್ಳು.
ಹಾ ಹಾ ಏನ್ ಮಾಡ್ತಿದ್ರು
ಇದ ಗಂಡ ಮನ್ಕೊಂಡಿತ್ತಲ್ಲ, ಹೊತ್ತ ನೆತ್ತಿ ಮ್ಯಾಲ ಬಂದಿತ್ತು, ಇದಕ್ಕ
ಮೌಲಾನ ಅಂತ ಅವ ಗಂಡ?
ಬಿಸಿಲು ಬಿದ್ದಿತ್ತು ಮಾರಿ ಮ್ಯಾಲ ಕೇಂದ್ಳು.
ಏನಂತ?
ಏ ದವಳವನ, ಹೊತ್ತ ನೆತ್ತಿ ಮ್ಯಾಲ ಬಂದೈತಿ, ಮುಕ್ಕಳಿ ಮ್ಯಾಲ ಬಿಸಿಲು ಬಿದ್ದೈತಿ, ಮುಕ್ಕಳಿ ಮ್ಯಾಲ ಬಿಸಿಲು ಬಿದ್ದು ಮುಕ್ಕಳಿನ ಸಗಣಿ ಒಣಗೈತಿ.
ಹಾ ಬಂದೈತಿ, ಬಿದ್ದೈತಿ, ಒಣಗೈತಿ.
ಮೊದಲು ಹೇಳ ಯಾರಿಗೆ?
ಏನ್ ಜಾಡಿಸ್ಕೊಂಡೆ ಮೌಲಾಗ?
ಹಾ ನೀ ಹಂಗ ಹಂಗ ತಿವಿತಿರ್ಬೇಕು, ಅದಕ್ಕ ಅತ್ತ ನಾವು ನಿನಗ ಇದು ಎಲ್ಲಿ ಯಾವ ಸಂತೆ ತಂದದಿ ತೋಲಾತಿ ಅನ್ನೋ ನಿನಗ ಒಟ್ಟ ಬಿಡಬೇಡ ನೀವು ನಿಂದ.
ಹಾ ಅವನ್ ಗುರುತಿಲ್ಲ ಅದ ಅವನ್. ಹೌದು ಬಿಡಂಗ ಇಲ್ಲ.
ಅದಕ್ಕ ಯಾವಾಗ ಹ್ಯಾಣ್ತಿ ಹೇಳಂದಳ ಆತ ತಗೋ ಅಂತೇಳಿ ಬರ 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 ಎದ್ದ.
ಹಾ ಹೌದು.
ಎದ್ದವನ ಜಳಕ ಮಾಡಿದ, ಜಳಕ ಮಾಡಿದವನ ಪಾಟ್ನ ಒಂದ ಮ್ಯಾಲ ಮುಂಡ ಹಾಕೊಂಡು ತೆಳಗೊಂದ ದೋತ್ರ ಉಟ್ಟುಕೊಂಡ ನಡದ್ರಿ. ಎಲ್ಲಿ ದನಗಳು ಬಿಟ್ಕೊಂಡ ಹೋದ ಅಡಿವ್ಯಾಗ.
ಹಾ ಹೋದ್ರಿ ಒಳಗ
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ. ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ತು.
ಖರೆ ಐತ್ರಲ್ಲ,
ಬಾರ ದೋಣಿ ಆಗಿತ್ತು, ಆಕಳು ಐತ, ಹೋರಿಕರನ ಐತ.
ಏನೈತ್ರಿ ಆಕಳ? ಹೌದಾ ಹುಲಿ?
ಮೌಲಕ ಅಂದ, ಆಹಾ ಅಂದಿವ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ, ಐವತ್ತು ಸಾವಿರಕ್ಕ ಮಾಲಕ ಆದ್ನಿ ಅಂದ.
ಹಾ ಹೌದ್ ಹೌದ್.
ಮ ಹೋರಿಕರ ತಗೊಂಡು ಬರ್ಬೇಕಲ್ಲ ಹತ್ತುಟ್ಲೆ ಮನಿಗಿನ,
ಆ ಮನೆಗೆ ತರ್ಬೇಕ್ರಲ್ಲ,
ಹತ್ತುಟ್ಲೆ ಮನಿಗೆ ತರಬೇಕಾಗಿತ್ತು. ತರಬೇಕ ತಿಳ್ಕೊಂಡು ಹೊಡ್ಕೊಂಡ ಬರ್ಲಾತ, ನಡಿಲಾಕ ಬರ್ಲಿಲ್ರಿ ಹೋರಿಕರ್ಕ.
ಆ ಕರೆಗೆ ನಡಿಲಾಕ ಬರ್ಲಿಲ್ಲ.
ಜರ ಹೋಗುದು ಮಾತು ಮಡಚ್ಕೊಂಡು ತೆಳಗ ಬೀಳುದು, ಮತ್ ಹೋಗುದು ಮಾತು ಮಡಚ್ಕೊಂಡು ಬೀಳುದು ಮಾಡ್ಲಕೈತ.
ಹೌದಲ್ಲ?
ಮಡಚ್ಕೊಂಡು ಬೀಳಾಗ ಇವಂದು ವಿಚಾರ ಮಾಡಿದ, ಇದು ಹಿಂಗ ಹೇಳುದು ಬೀಳುದು ಮಾಡ್ಲಾತೈತಿ.
ಏನಂತ ವಿಚಾರ ಮಾಡ್ತಾನು?
ಮೊದಲ ನಟ್ಟು ನಡು ಊರಾಗ ನನ್ನ ಮನಿ ಐತಿ, ರಾತ್ರಿ ಸರ್ವತಾತತಿ, ಬ್ಯಾಡ ಬ್ಯಾಡ ಇದನ್ನ ಎತ್ತುಕೊಂಡ ಹೋಗುನು ಅಂದ.
ಹೌದಲ್ಲ? ಹಾ, ಬಗಲಾಗಿ ಹಿಡ್ಕೊಂಡು ತಗೊಂಡು ಹೋಗುನು.
ಹೋರಿಕರ ತಗೊಂಡ ತನ್ನ ಬಗಲಾಗ ಗಚ್ಚಿ ಹಿಡ್ಕೊಂಡ ಬಿಟ್ಟ. ತ್ರಾಸಾಗಿ ವಾದ್ಯಾಡ್ಲಕೈತ ಬ
ಆ ಹೋರಿಕರ
ವಾದ್ಯಾಡ್ಲಕೈತು. ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ನಮ್ಮ ಮೌಲ ಕಾಕನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಏನಾದ್ರಿ? ಅಡವ್ಯಾಗ ಬಿದ್ದಿತ್ತು.
ಇವಂಗ ಗೊತ್ತ ಇದ್ದಿದ್ದಿಲ್ಲ, ಅದು ಹೋರಿ ದನಿಯಾಗ ಇದ್ದಲ್ಲ ಇವ.
ಹೌದು ಹೌದ್ರಲ್ಲ, ಐವತ್ ಸಾವಿರ ರೂಪಾಯಿ ಹೋರಿ ಮಾಲಕ್.
ಹಾ, ಐವತ್ ಸಾವಿರ ಹೋರಿನ ಹುಟ್ಟಿತ್ತಲ್ಲ.
ಹೌದಲ್ಲ?
ಆತ ಹೋರಿಕರ ಹುಟ್ಟೈತಿ, ಹೋರಿ ದನಿಯಾಗಿದ್ದ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು, ಅರು ಇದ್ದಿದ್ದಿಲ್ಲ.
ಇಲ್ಲ.
ಅಲ್ಲಿ ಒಂದ್ ಅಗದಾತಿಪ್ಪ.
ಏನಾತ್ರಿ?
ಆ ದೋತ್ರ ಕಳೆದ್ರೆ ಕಳಿವತ್ತೆ ಕರೆ ದನಗಳು ಬಿಡು ದನಿಗ್ಯಾಗ.
ಏನಾಗಿತ್ರಿ?
ಹೆಣ್ತಿಗ ಅಂಜಿ ದನಗಳು ಬಿಡು ದನಿಗ್ಯಾಗ.
ಹಾ,
ಅವಸರ್ನ್ಯಾಗ ಜಳಕ ಮಾಡಿ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದು.
ಒಳಗ ಚಡ್ಡಿನ ಹಾಕಿದ್ದಲ್ಲ, ಚಲೋ ಆಗಿ ಮಾಡ್ಯಾನ. ನಮ್ ಕಡೆ ಚಡ್ಡಿ ಐತಿವನು.
ನಿಮ್ ಕಡೆ ನಮ್ ಕಡೆ ಚೊಣ್ಣ ಅಂತಾರಿಪ್ಪ.
ಹಾ, ನಮ್ ಕಡೆ ಬಿಜಾಪುರ ಚಡ್ಡಿ ಐತಿವನು.
ಹಾ, ಒಳಗ ಚೊಣ್ಣ ಹಾಕೋದ ಮರ್ತಿದ್ದ.
ಹಾ ಹೌದು.
ಅಲ್ಲಿ ಒಂದ್ ನಗದಾತ್ರಲೆ ಮತ್ ದೋತ್ರ ಮತ್ತ ಹೋರಿಕರ ಒದ್ದಾಡೋ ಬಡತಕ್ಕ ದೋತ್ರ ಕಳೆದ ಬಿದ್ದಿತ್ತು.
ಏನಾಗೈತಿ ಅವ? ಅಡವ್ಯಾಗ ಬಿದ್ದಿತ್ರಲ್ಲ,
ಮ್ಯಾಲ ಮೈ ಮ್ಯಾಲ ಮುಂಡ ಇತ್ತು, ಬಗಲಾಗ್ರೆ ಹೋರಿತ್ತು, ತೆಳಗ್ರೆ ಶಿವಾಯನಮ ಆಗಿತ್ತು.
ಆಗಿತ್ರಲ್ಲ.
ಬಂದಿವ್ ದನ ಹೊಡ್ಕೊಂಡ ಊರಾಗ.
ಹಾ, ಬಂದಾಗ ಏನೈತಿ ಅವ?
ಇವ್ ಹೆಂಗ ತಿರುಗ್ತಾ ನೋಡ್ರಿ ಮದ್ವಿ ಅಂದ್ರ ಪತ್ರುಳ್ಯಾರ ಸಾವಿರಗತ್ಲೆ.
ಇವ ಇಂಗ್ಲೀಷ್ವರ್ದವ ಮೌಲ ಇವನು
ಕಣ್ಣು ನೋಡು ಗೂಗಿ ಅಂತ ಕಣ್ಣು ತಗೊಂಡು ಏನ್ ಹಚ್ಚ ಗುಡುಗುಡಿ ಏಟ್ ಗೂಗಿ ಮಾ ಏನ್ ಹೇಳ್ತಾನೋ ಏನ್ ಕೇಳ್ತಾನೋ, ನಿನ್ಯಾವ ಸಂತೆ ತಂದ್ಯಾನೋ ಅವ.
ಲಾಲ್ ಸಾಬ್, ಇವ ಇಂಗ್ಲೀಷ್ವರ ಲಾಲ್ ಸಾಬ್ ಮತ್ತೆ ಹೆಸರಿಟ್ಟ. ಹ್ಮ್,
ಬಹುಶಃ ಗೂಗಿ ಗೂಗ್ನ ಕಿತ್ಕೊಂಡು ತಂದ ನೀವನು.
ಹೌದೌದು, ಇವಂಗ್ ಬ್ಯಾಡ.
ಅದಕ್ಕ ಆ ದೋತ್ರ ಕಳ್ದ ಅಡಿವ್ಯಾಗ ಬಿದ್ದಿತ್ಲಯಪ್ಪ.
ಹೌದವ,
ದನಗಳು ತಗೊಂಡ ಬಂದ ಈಗ ಹೆಂಗ್ ಕೂತಾರ ಹಿರಿಯರ್ ಹಿಂಗ್ ಕೂತು ಬಿಟ್ಟಿದ್ರ ಕಾಯಿ.
ಹಿಂಗೆಲ್ಲ ಕೂತಿದ್ರು ಕಟ್ಟಿಗೆ
ಅವ್ರಂದ್ರು ಇದು ನಿನ್ನೆರೆ ಹಾಡ್ಕಿ ಕಮಗ ಮಾಡಿ ಹೋಗೈತಿ ನಮ್ಮ ಊರಾಗ.
ಮಸಾಮಿನಾಳ್ ಮೌಲ.
ಮ್ಯಾಲ್ ನೋಡ್ತೀಯ ಮುಂಡ ಐತಿ, ಬಗಲಾಗ್ರೆ ಹೋರ್ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ ಅಂತ ಒಂದು ಮಾತು ಕೇಳ್ರವ್ರು.
ಹೌದು.
ಏ ತಮ್ಮ ಮೌಲ ಸಾಬ, ಇದು ಹಿಂಗ್ಯಾಕೋ ನೀ
ಹಾ, ಹಿಂಗ್ಯಾಕು ಹಿಂಗ್ಯಾಕಂದಾಗ ಮೌಲ ಏನ್ ಹೇಳ್ತಾನ್ರಿ?
ನೀವೇನ್ ಹೇಳ್ಬೇಕ?
ಏನ್ ಹೇಳ್ತಾನೆ?
ಇದು ನನ್ನ ಹೋರಿನ ರೀ,
ನೋಡ್, ಕೈ ಮಾಡಿ ಹೇಳ್ತಾನ, ಇದು ನಾನು ಓರಿನ ರೀ.
ಇದು ನನ್ನ ಹೋರಿನ.
ಹೌದು
ಮತ್ತ ಮುಂದಕ್ಕೆ ಬಂದ ಮತ್ತ ನಾಲ್ಕು ಮಂದಿ ಹೆಂಗ್ ಕೂತಾರಲ್ಲ ಹಿರಿಯರಿ ಕಡೆ ಕಟ್ಟಿ ಅಣತಾಮ್ರ ಹಿಂಗ್ ಕೂತಿದ್ರು ಇವನ ತೆಲಿಗಿಲಿ ಕೆಟ್ಟತನೋ, ಹಿಂಗ್ಯಾಕೆ ಬಂದೇವು ಎಲ್ಲ ಶಿವಾಯನಮ ಆಗಿ.
ಹೌದು. ನೀನೇ ಚಲೋ ಹಾರಿಕೆ ಮಾಡಿ ಹೋಗ್ಯಾನ.
ಅದಕ್ಕೆ ಏನ್ ಹೇಳ್ತಾರೋ
ಏನಂತ ಹೇಳ್ತಾರೆ ಇವ?
ತಮ್ಮ, ಇದು ಹಿಂಗ್ಯಾಕೋ ನಿನ್ನ ಅವಸ್ಥೆ,
ಹಿಂಗ್ಯಾಕು ಅಂದಾಗ ಏನ್ ಹೇಳ್ತಾರೆ ಇವ?
ಇದು ನನ್ನ ಹೋರಿನ ರೀ.
ನೀವು ನೀವು ತಿಳ್ಕೊರಿ ಅದನ್ನ ಯಾವ ಹೋರಿ ಕಡೆ ಕೈ ಮಾಡ್ತಾನ ನಾವು.
ಸಾಹೇಬ್ರ.
ಇದು ನನ್ನ ಹೋರಿನ ಆ ತಿಟ್ಟು ಮಾಡ್ಕೊಂಡ ಮನೆಗೆ ಬಂದ.
ಹಾ
ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತ.
ಹೆಂಗಿತ್ತು ಹೆಣ್ಮಕ್ಳ ಪದ್ಧತಿ?
ಗಂಡ ಅಡಿವೆಗಿಂದ ಬಂದಂದ್ರ ಒಂದ ಚರಿಗೆ ನೀರು ಕುಡು ಪದ್ಧತಿ ಇತ್ತು ಹೆಣ್ತಿದ.
ಹೌದ, ಖರೆ ಐತಲ್ಲ.
ಕೈಯಾಗ ನೀರಿನ ಚರಿಗೆ ಹಿಡ್ಕೊಂಡ ಬಂದಳ ಹೊರಗ ಅಂಗಳಕ್ಕ.
ಹಾ
ಕಿವ್ ಸಾಹೇಬ ನಿಂತಿದ್ಲ ಅಂಗಳಾಗ ಎಲ್ಲ ಶಿವಾಯನಮ ಮಾಡ್ಕೊಂಡು.
ಹ್ಞೂ, ಇವ ಕೂತಿದ್ರಲ್ಲ ಮೌಲ.
ಹಾ, ಚರಿಗೆ ತಗೊಂಡ ಬಂದಳು. ಮೊದಲು ಚರಿಗೆ ಅಲ್ಲೇ ಇಟ್ಟಳಕಿ ಹೊರಸಲ ಮ್ಯಾಲ.
ಹೌದು,
ಇದು ನನ್ನ ಗಂಡರಿ ಹೌದು ಹಾಲು ಖರಿ ಅಂದಳಾಕಿ.
ಖರೆ ಐತಲ್ಲ.
ದಿವ್ಸ ಕಾಮಗ್ ಬರ್ತೈತಿ ಯಾಕೋ ಚಿಕ್ಕ ಬಕ್ಕಾಗೈತ್ಲೆ ಅಂದಳಾಕಿ.
ಯಾಕ ಚಿಕ್ಕ ಮಕ್ಕ ಆಗೈತಿ ಇವತ್ತ?
ಯಾಕೋ ಯಾವ ಫರ್ಕ್ ಆಗೈತಿ, ಮ್ಯಾಲ್ರಿ ಮುಂಡ ಐತಿ, ಬಗಲಾಗ್ರಿ ಹೋರಿ ಕರ ಐತಿ, ತೆಳಗ್ರಿ ಶಿವಾಯನಮ ಆಗೈತಿ.
ಹೌದ. ಹಾ
ಆಕೆ ಅಂದಳು, ಅಯ್ಯ ರೀ ಇದಿಂದ ಹಿಂಗ್ಯಾಕ್ರಿ?
ಹಾ ಹಿಂಗ್ಯಾಕ್ರಿ ಅಣ್ಣ? ಮೌಲ ಏನ್ ಹೇಳ್ತಾನ?
ಇವೇನು ಹೇಳ್ಬೇಕ ಆ ಮಾತಿಗೆ?
ಏನ್ ಹೇಳ್ತಾನು?
ಏ ಇಂದ ಹುಟ್ಟೈತಿ ನೋಡ್ ನನ್ನ ಹೋರಿ ಎಟ್ಟು ನೀಟೈತಿ ದಿವ. ಆಕಿ ಅಂದಳು, ಏ ನನ್ನ ಹಾಟು ಕುಡ್ದದ್ದ, ಆ ನನ್ನ ಹಾಟು ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ ನೋಡು ತಳದಾನ ಹೋರಿ.
ಆ ಮಸಿಮಾಳ ಮೌಲ. ಹಾ ಬೆಂಕಿ ಹಚ್ಚ ನೋಡಿಲ್ಲ ರಂಗನೋಡ ಭಗವಂತ ಸಾಗೈತಿ.
ಸಾವಕಾಶಪ್ಪ ಸಾವಕಾಶ ನಗರ ಟಸಿಗೆ ಬಡ್ದಿತ್ತು ಅಂದಾಗ ಅವಾಗ ಏನನ್ಬೇಕಿವ?
ಹಾ ಏನಂತಾರ ಮೌಲ?
ಏ ಪಾಟ್ನ ಒಂದು ಪಡ್ಕಿತ ಈಗ ಸುತ್ತಗೋತಾನ ಅಂದಿವ.
ಹಾ ಊರಾಗ ಎಲ್ಲ ಡಂಗರ ಬಡ್ದು ಬಂದಾನ.
ಹಾ ನೋಡಿ ಯಾವ ಪಡ್ಕಿ, ನಿನ್ನ ಮಾನ ಮರ್ಯಾದೆ ಮುಚ್ಚಬೇಕಾದ್ರೂ ಹೆಣ್ಣಿನ ಪಡ್ಕಿನ ಬೇಕು.
ಹಾ ಬೇಕಲ್ಲ. ಹೌದವ, ಹೌದು.
ಆ ನೀನು ನಿನ್ನ ಜೀವಾತ್ಮ ಅನ್ನುವಂಥ ದೇವ್ರ ಒಳಗ್ ಕುಂಡ್ರಬೇಕಾದ್ರ, ಗುಡಿ ಒಳಗ್ ಕುಂಡ್ರಬೇಕಾದ್ರ ಏಳಪ್ಪ ಅದ್ರ ಸೀರೆ ಅನ್ನುವಂಥ ಚರ್ಮ ಬೇಕ, ಎಲಿವಿನ ಹಂದ್ರ ಅನ್ನುವಂಥ ಗುಡಿ ಬೇಕ, ನವ ದ್ವಾರಗಳು ನಿನಗ ಬೇಕ, ತಲಿ ಅನ್ನುವಂಥ ಕಳಸು ಬೇಕ.
ಹಾ ಬೇಕಲ್ಲ. ಹೌದಲ್ಲ.
ಇವೆಲ್ಲ ಇದ್ದಾಗನ ಒಳಗ ಬಂದ ಕುಂಡ್ರಲಕ್ಕ ನಿನಗ ಮೆಟ್ಟೈತಿ ಮೌಲಾಕಕ್ಕ.
ಹೌದು ಹೌದೇವ.
ಮೈ ಶರೀರ ಅನ್ನುವಂಥ ಗುಡಿನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ದೇವ್ರು ಯಾವಲ್ಲಿ ಇರ್ತಿದ್ದಿ?
ಎಲ್ಲಿ ಬಂದು ಕೂಡ್ತಿದ್ವಿ ಹೋತಮ್ಮ?
ನಿನಗ ಇರ್ಲಾಕಟ ಹೆಂಗ ನೀನು ಬಾಡಿಗೆ ಎತ್ತಿದ್ದಂಗ ನನ್ನ ಕೈಯಾಗ.
ಹೌದು ಹೌದಲ್ಲ.
ಎಷ್ಟು ದುಡಿಬೇಕು ದುಡಿತ್ಬೇಕು, ಎಷ್ಟು ಎಂದ ಹೋಗತ್ತ ನಂದ ಹೋಗ್ಬೇಕು. ಬರಬೇಕಾದ್ರೆ ಹೇಳಿ ಬಂದಿಲ್ಲ, ಹೋಗ್ಬೇಕಾದ್ರೆ ಹೇಳಿ ಹೋಗಂಗಿಲ್ಲ.
ಹಾ ಖರೆ ಐತವ.
ಸೋಮ ಇದು ಹೆಂಗ ನಿನ್ನ ಜೀವಾತ್ಮ ಅಂದ್ರ ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗಿದ.
ಹೆಂಗ್ರಿ? ಹೌದಲ್ಲ.
ಹೆಂಗ ನಾಯಿ ಇಲ್ಲಿ ಒಂದು ರೊಟ್ಟಿ ಒಗದ್ರಂದ್ರ ಒಂದ ಮನಿ ರೊಟ್ಟಿ ಉಂಡು ಒಂದ ಜಾಗನ್ಯಾಗ ಕುಂಡ್ರಂಗಿಲ್ಲ.
ಹೆಂಗ್ರಿ? ಕುಂಡ್ರಂಗಿಲ್ಲ ಈ ನಾಯಿ.
ಈ ಮನಿ ಒಳಗಿನ ರೊಟ್ಟಿಗೆ ಅದಕ್ಕೆ ಹೊಟ್ಟೆ ತುಂಬಲಿಕ್ಕ ಮತ್ತೊಂದು ಮನಿ ಹುಡುಕ್ಯಾಡ್ತೈತಿ, ಆ ಮನಿ ಒಳಗ ಸಾಲಿಕ್ಕ ಮತ್ತೊಂದು ಮನಿ.
ಹೌದಲ್ಲ. ಮನೆಗೆ ಹೋಗ್ತೈತಿ.
ಹಂಗ ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಮತ್ತೊಂದು ಮನಿನ ತಿರುಗುತ್ತೀವಿ ವಿನಃ ನನ್ನ ಮನಿ ಬಿಟ್ರೆ ನಿನಗ ಅನ್ಯ ಜಾಗ ಇಲ್ಲ.
ಹೌದು. ಜಾಗನೇ ಇಲ್ಲ ಮಸಿಮರ ಮಸಿಮರ.
ಇದು ಪಂಚೀಕರಣಿ ಲೇಖಿ.